ಅಕ್ಕ, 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 ಅಕ್ಕ.
ಯಾರಪ್ಪ ನೀವು? ಯಾರು?
ಅದು ನಮ್ಮ ನಿಖಿತ ಎಲ್ಲೋದ್ಲು? ಬೀಗ ಹಾಕದೆ.
ಓ, ಇದೇನಪ್ಪ ಹಿಂಗೆ ಕೇಳ್ತಾ ಇದೀಯಾ? ಅವಳು ಮನೆ ಖಾಲಿ ಮಾಡಿಕೊಂಡು ಅಲ್ಲಿ ಆವಾಗಲೇ ಹೊಂಟೋದ್ಲವಳು. ಅದೇ ನಿಮ್ಮ ವೈಫ್ ವಿಷಯದಲ್ಲಿ ನಿಮ್ಮ ಅಳಿಮಯ್ಯ ಮಾಮೂಲಿ ಇದಕ್ಕೆ ಜೈಲ್ಗೆ ಹೋದ್ರಲ್ಲ, ಆವಾಗಲೇ ಹೊಂಟೋದ್ಲಲ್ಲ.
ಹಾಂ, ಇದೇ ನಿಂಗಂತಿದ್ದೀರಲ್ಲ?
ಹೌದಪ್ಪ, ಅದೇ ನಿಮ್ಮ ಇವ್ರಿಗೂ ಗೊತ್ತಲ್ಲ, ನಿಮ್ಮ ಮಗ ಅವ್ರಿಗೂ. ಅವತ್ತು ನಿಮ್ಮ ಮಗ ಬಂದಿದ್ರು, ಅವ್ಳು ಖಾಲಿ ಮಾಡ್ಕೊಂಡು ಹೋಗೋ ದಿವಸ. ಅವಳು ಹೊಂಟೋಗಿದ್ಲು, ಅಷ್ಟೊತ್ತಿಗೆ ಇವ್ರು ಬಂದರು. ಬಂದಾಗ ನಾನೇ ಹೇಳಿ ಕಳ್ಸಿದ್ನಲ್ಲ ಮನೆ ಖಾಲಿ ಮಾಡ್ಕೊಂಡು ಹೋದ್ರು ಅಂದ್ಬಿಟ್ಟು.
ಹಾಂ, ನಮ್ಮ ಮಗನ ಕುಟ್ಟಿ ಹೇಳಿದ್ರ ನೀವು?
ಹೌದಪ್ಪ, ಹೌದು.
ಮೇಡಮ್, ಈಗ ಎಲ್ಲಿದ್ದಾಳು ಅಂತ ಗೊತ್ತಾ ಇಲ್ಲ ರೀ? ಗೊತ್ತಿದ್ರೆ ಹೇಳಿ ಮೇಡಮ್. ಅವಳ ಜೀವನ ಹಾಳು ಮಾಡ್ಕೊಳ್ಳೋದಲ್ದನೇ ಮಕ್ ಮುಗ್ಗಿನ ಬೇರೆದೇ ಕೈಲಿ. ನನಗೆ ಹೆದರಿಕೆ. ಇವತ್ತಿನ ಪ್ರಪಂಚ ಹೆಂಗಂತ ಗೊತ್ತಲ್ವಾ? ದಯವಿಟ್ಟು ನಿಮ್ಗೆ ಏನಾದ್ರು ಗೊತ್ತಿದ್ರೆ ಹೇಳಿ ಮೇಡಮ್.
ನೋಡಪ್ಪ, ಬೇಜಾರು ಮಾಡ್ಕೋಬೇಡ, ಈಗ ಅಂತಾಳೆ ಅಮ್ಮ ಅಂತ. ನಮಗೆ ಅವೆಲ್ಲ ಏನೋ ರಿಸ್ಕ್ ತಗೊಳಕ್ಕೆ ಹೋಗಲ್ಲಪ್ಪ. ನಮ್ಮನೆ ಇರೋ ಗಂಟ ನಾವು ಅವ್ರ ಸೇಫ್ಟಿಯಾಗಿ ನೋಡ್ಕೊಳ್ತೀವಿ, ಇಲ್ಲ ಅಂತ ಹೇಳಲ್ಲ. ಅದಾದಮೇಲೆ ಹೋಗ್ತಾರೆ ಅಂದಾಗ ನಾವು ನಿಜವಾಗ್ಲೂ ನಾವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಲ್ಲಪ್ಪ. ನಿಮಗೆ ಗೊತ್ತಲ್ವಾ, ಇವಾಗ ಒಂದು ಮಾಡೋಕ್ಕೋದ್ರೆ ಎರಡಾಗುತ್ತೆ. ಎಷ್ಟೋ ನಿಯತ್ತಾಗಿರುತ್ತಾ ಇದ್ದು ನಿಮ್ಮ ಅಳಿಮಯ್ಯ ಯಾವ ಥರ ಕೆಲಸ ಮಾಡ್ದ ಅಂತ ಗೊತ್ತಾಯ್ತಲ್ಲ. ಅದಕ್ಕೆ ಜಾಸ್ತಿ ಯಾರನ್ನೂ ನಾವು ಅಂಟಿಸ್ಕೊಳ್ಳಲ್ಲ. ಅದಲ್ದೇ ಈ ಥರ ಯಾರೂ ಆಗಿರಲಿಲ್ಲ ನಿಜವಾಗ್ಲೂ. ಅದಾದಮೇಲೆ ಆ ಮನೆಗೆ ಬಾಡಿಗೆಗೆ ಬರೋಕ್ಕೆ ಭಯ ಪಡ್ತಾ ಇದ್ದಾರೆ ಗೊತ್ತಾ? ಇವಾಗಲೂ ಹೋಗಿ ನೋಡು, ಮನೆ ಖಾಲಿ ಬಿದ್ದಿದೆ. ಅದರಿಂದ ಎಷ್ಟು ಬೇಜಾರು ಮಾಡ್ಕೊಂಡಿದ್ದೀವಿ ಗೊತ್ತಾ ನಾವು. ಅಂಥದ್ರಲ್ಲಿ ಅವಳ ಅಡ್ರೆಸ್ ನಾವೇ ಕಪಾಯಿಸ್ಕೊಳ್ಳಿ, ಅವಳ ಅಡ್ರೆಸ್ ನಮ್ಗೆ ಗೊತ್ತಿಲ್ಲ ನಮಗೆ. ನಾವು ಅದ್ರ ಬಗ್ಗೆ ನನ್ನ ತಲೆನೂ ಕೆಡಿಸ್ಕೊಳ್ಳಿ, ನಾನು ಕೇಳುವಿಲ್ಲ. ಖಾಲಿ ಮಾಡ್ಕೊ ಹೋದ್ಲು ಅಷ್ಟೇ, ಎಲ್ಲಿ ಹೋದ್ಲು ಏನೋ ಅಂತ ಗೊತ್ತಿಲ್ಲ.
ಹಾಂ, ಸರಿ ಬಿಡಿ ಮೇಡಮ್, ಆಯಿತು, ಸರಿ ಬಿಡಿ. ನನ್ನ ಮಗಳನ್ನ ಭಾಳ ನೋಡಂಗೆ ಆಗ್ಬಿಡ್ತು. ಆ ದಿವಸ ಆಗಿತ್ತಲ್ಲ, ಹೋಗಿ ನೋಡ್ಕೊಂಬಂದ್ಬಿಡೋದು ಅನ್ಕೊ ಬಂದೆ. ಆದರೆ ಈ ಥರ ನನ್ನ ಮಗನೇ ನಂಗೆ ಸುಳ್ಳು ಹೇಳ್ತಾನೆ ಅಂತ ನನಗೆ ಗೊತ್ತಿತ್ತಿಲ್ಲ ಮೇಡಮ್. ಸರಿ ಮೇಡಮ್, ಆಯಿತು, ಬರ್ತೀನಿ.
ಸರಿಯಪ್ಪ, ಸರಿ ಆಯಿತು.
ಮೇಡಮ್, ಒಂದು ಸಹಾಯ ಮಾಡಿರ ಮೇಡಮ್?
ಏನಪ್ಪ?
ಎಲ್ಲಾರೇ ಮತ್ತೇನಾರ ನಮ್ಮ ನಿಖಿತಾ ಕಾಣಿಸ್ಕೊಂಡ್ರೆ ದಯವಿಟ್ಟು ನಿಮ್ದು ಅಮ್ಮಯ್ಯ ಅಂತೀನಿ, ಒಂಚೂರು ಫೋನ್ ಮಾಡಿ ತಿಳಿಸಿರಾ?
ಖಂಡಿತ, ಸರಿನಾ? ಪಾಪ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀರಿ, ಏನಾರು ಇದ್ದರೆ ನಾನು ಹೇಳ್ತೀನಿ. ನಿಮ್ಮ ನಂಬರ್ ಕೊಟ್ಬಿಟ್ಟೋಗಿ, ನಾನು ಮಾಡ್ತೀನಿ ನಿಮ್ಮ ಫೋನ ಮತ್ತೆ ಎಲ್ಲಾದ್ರು ಸಿಕ್ಕಿದ್ರೆ, ಆಯಿತಾ?
ಹ್ಞೂ, ಸರಿ ಮೇಡಮ್.
ಬನ್ನಿ, ನಾನು ಮನೆಗೆ ಬಾ, ಅಲ್ಲಿ ಪೆನ್ನು ಮತ್ತು ಪೇಪರಲ್ಲಿ ನಾನು ಬರೆದಿಟ್ಕೊಳ್ತೀನಿ.
ಸರಿ ಮೇಡಮ್, ಆಯಿತು. ಲವ್ ಹರಿಸಾ, ಹರಿಸಾ, ಲವ್, ಎಲ್ಲಿದೆ ಬಾರ ಇಲ್ಲಿ. ಹರಿಸಾ, ಹರಿಸಾ.
ಏನಿಲ್ಲ ಮಗ, ಏನೋ ಕೂಗತ್ತಾ ಇದೆಯೇ?
ವಾವ್, ಎಲ್ಲವನು ಹರಿಸಾ?
ಅವಳ ಪ್ರೀತಿ ನೋಡ್ಕೊಬತ್ತೀನಿ ಅಂದ್ಬಿಟ್ಟು ಓದಾಕಲ್ಲ ಅಲ್ಲಿಗೆ.
ಅಲ್ಲ, ಈ ಬಡ್ಡೆ ಐತ ನೋಡವ ಎಂತ ಬುದ್ಧಿ ಕಲ್ತವನೆ ಅಂದ್ಬಿಟ್ಟು. ಅಲ್ಲ, ಯಾವ ಥರ ಬುದ್ಧಿ ಕಲ್ತವ್ ನೋಡಿ ಇವನು. ಇವನೇನು ಸಾಮಾನ್ಯ ಬುದ್ಧಿ ಕಲ್ತಿಲ್ಲ ಕದ್ ಬಿಡು ಇವನು.
ಯಾಕಪ್ಪ, ಏನಾಯ್ತಲ?
ಅಲ್ಲ ಕಣವ, ಇವನು ಅವತ್ತು ಹೋಗಿದ್ನಲ್ಲ, ನಿಖಿತಿನ ಕರ್ಕೊ ಬರ್ತೀನಿ ಅಂದ್ಬಿಟ್ಟು ಹೇಳ್ ಕಳ್ಸಿದ್ವಲ್ಲ, ಅವು ಹೋದ್ನಂತೆ. ಹೋದ್ಮೇಲೆ ಅವಳು ಹೋಗೋದಕ್ಕೆ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ಲಂತೆ. ಇವನು ಗೊತ್ತಾದ್ಮೇಲೆ ಬಂದು ನಮಗೆ ಹೇಳ್ಬೇಕು ತಾನೆ. ಅದು ಬಿಟ್ಬಿಟ್ಟು ನಾನು ನಮಗೂ ನಿಮಗೂ ಸಂಬಂಧ ಇಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಜಗಳ ಮಾಡ್ಕೊಂಡು ಕಳ್ಸಿದ್ಲು ಅಂದ್ಕೊಂಡು ನಮ್ಮ ಕೂಟ್ಲೆ ಸುಳ್ಳು ಹೇಳಿದ್ನಲ್ಲ ಇವನು. ಹಿಂಗವ ಬುದ್ಧಿ ಕಲಿದ್ ಇವನು? ಹಾಂ, ಇವಂಗೆ ಇವ್ನು ಬುದ್ಧಿ ಕಲಿದಿವನು?
ಅಯ್ಯೋ ಮಗ, ಅದ ಆವತ್ತು ಹೇಳ್ದಕ್ಕಲ್ಲ ನನಗೆ, ಬಂದ ತಕ್ಷಣ ಹೇಳ್ದ ಈ ಥರ ಕೀತರ ಕಣಜ್ಜಿ ಅಂತ. ನೀನು ಮೊದಲೇ ಬೇಜಾರು ಮಾಡ್ಕೊಂಡು ಕುಂತಿದ್ದೆ ತಲೆಗೆಡ್ಸ್ಕೊಂಡು, ಅದಕ್ಕೆ ಇನ್ನೂ ಜಾಸ್ತಿ ತಲೆಗೆಡ್ಸ್ಕೊತಾನೆ ಅಂದ್ಬಿಟ್ಟು ಅವನು ಹೇಳ್ಲಿಲ್ಲ ಅಷ್ಟೇ ಕತೆ, ಸುಮ್ಮನಿರು. ನಾನು ಕುಟೆ ಹೇಳ್ದ ಕತೆ, ಅಜ್ಜಿ ತಿತ್ತಿ ಈ ತಿತ್ತಿಲ್ಲ ಕಣಜ್ಜಿ, ನಿಖಿತ ಮನೆ ಖಾಲಿ ಮಾಡ್ಕೊಂಡು ಹೊಂಟೋಗಿಲ್ಲ ಕಣಜ್ಜಿ, ನಾವು ಹೋಗೋದಕ್ಕೆ ನಾನು ಹೋಗ ನಾನು ಕಾಲು ಗಂಟೆ ಆಗೋಗಿತ್ತು, ನಾನು ಹೋಗೋದಕ್ಕೆ ಅಲ್ಲೇ ಮನೆ ಖಾಲಿ ಮಾಡ್ಕೊಂಡೋಗಿ ಅಂದ್ಬಿಟ್ಟು ಹಂಗಂದ ಕತೆ ಸುಮ್ಮನಿರ್ಲ, ಅವನೇನು ಕೇಳಕ್ ಹೋಗ್ಬೇಡ.
ಅಲ್ಲ ಕಣವ, ಎಷ್ಟು ಕೂಲಾಗಿ ಹೇಳ್ತಾ ಇದೀವ ನೀನು, ಎಷ್ಟು ಕೂಲಾಗಿ ಹೇಳ್ತಾ ಇದೀ ನೀನು. ಅಲ್ಲ ಚಂದಾಗಂತ ಇದ್ದಿ ಬಿಡವ ನೀನುವೇ. ಓ ನನ್ ಕೂಟ ಹೇಳ್ಬೇಕು ತಾನೆ ವಿಷಯವ, ಹುಡುಕ್ಬೋದಾಗಿತ್ತಾನೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟು ನಮ್ಮ ಜೀವನ ಹಿಂಗೆ ಆಯ್ತಲ್ಲ ಅಂತ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು?
ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡಲ್ಲ, ಯಾಕೆ ಮಾಡ್ಕೊಳಕ್ ಹೋದಳು ಹೆಚ್ಚು ಕಮ್ಮಿ ಅಂತೇಳು. ತಪ್ಪಾಯ್ತು, ಅಯ್ಯೋ ನಮ್ಮ ಅಮ್ಮನಾರೇ ಆಡ್ಬಾರ್ದು ಆಟ ಆಡಿ ಅವಳು ದುರಂಕಾರದಿಂದ ಸತ್ಲು, ನಾನು ಸಾಯೋದು ಬೇಡ, ನಾನು ಚೆನ್ನಾಗಿರ್ಬೇಕು ಅನ್ನೋದು ಅವಳಲ್ಲಿ ಬರ್ಬೇಕು ತಾನೆ. ಆಟ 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 ಅನ್ಕೊಂಡು ಯಾವ ಥರ ಮಾಡಿದ್ಲು ನೀನು ಎತ್ತಿ ಹೆಂಗಾದ್ಲು, ಇವಳಾರ ಅರ್ತ್ಕೋಬೇಕು ತಾನೆ. ನಮ್ಮ ಅಮ್ಮ ತನ್ನ ಜೀವನ ತಾನೇ ಹಾಳು ಮಾಡ್ಕೊಂಡ್ಲು, ಈ ಪೇಟಾರ ನಾನು ಹಳೆ ಬುದ್ಧಿ ಕಲ್ತ್ಕೋಬೇಕು ಅಂದ್ಬಿಟ್ಟು ಯಾವ ಆಟ ಮಾಡ್ಬೇಕಲ್ಲ ಇವಳು, ಯಾವ ಆಟ ಮಾಡಬೇಕು? ಅಯ್ಯೋ ಹಿಂಗೆ ಖಾಲಿ ಮಾಡಿಸ್ತಾವ್ರೆ, ಬಂದು ಕರ್ಕೊಂಡೋಗಿ ನನ್ನ ಅಂದಿರ ಅವಳನ್ನ ತೊಳ್ಬಿಡ್ತಿದ್ರ, ಏನು ಮಾಡ್ಬಿಡ್ತಿರೋ ಅವಳನ್ನ ಮಗಿನ ಕಟ್ಕೊಂಡು ಅವಳನ್ನ ವನವಾಸತ್ತು ಅಂತ ಅಂದಿದ್ರೆ. ಸರಿ ಕಲ ನೀನುವೆ ಹರಿಸುಂಗೆ ಏನು ಅನ್ನ ಕುಡ್ದು ನೀನು.
ಹಂಗಲ್ಲ ಕಣವ, ಒಂದು ಮಾತು ಅನ್ಬೋದಾಗಿತ್ತಾನೆ. ತಾಯಿಲ್ ತಾಬ್ಲಿ ಈಗ ಅಪ್ಪರ ಪ್ರೀತಿ ಇಲ್ದಂಗೆ ನನ್ನ ಮಗಳು ಎಲ್ಲ ಹೋಗೋಳೆ, ಅವ್ಳ ಗಂಡ ನೋಡಿ ಜೈನಲ್ಲಿ ಕೂತಾನೆ, ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತಿಲ್ವವ?
ಗೊತ್ತಿರೋದು ತಾನೇ, ಗೊತ್ತಿರೋದಕ್ಕಲ್ವಲ್ಲ ನಾವು ಕಳಿಸಿದ್ದು, ಹೋಗಿ ಕರ್ಕೊಬರೋಗು ಅಂದ್ಬಿಟ್ಟು ಇನ್ನೇನು ಸುಮ್ಮ ಸುಮ್ಮನೆ ಕಳ್ಸಿದ್ರೆ ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಕಷ್ಟವೇ ಅಂದ್ಬಿಟ್ಟು ನಾವೇ ಇದು ಮಾಡಿದ್ದು ಕಳಿಸಿದ್ದು. ಅದು ಬಿಟ್ರೆ ಇನ್ನೇನಪ್ಪ, ಇನ್ನೇನು ಹೇಳು, ನಾವು ಏನೋ ಬರೋದು ಬೇಡ ಅಂದಿದ್ವಾ? ಬಂದು ಇತ್ಕೊಂಡು ಹೋಗ್ಲಿ ಕಣಮ್ಮ ಕಣವ, ಬೇಕಾದ್ರೆ ಪಕ್ಕದ ಜಾಗದ ಮನೆನೇ ಕಟ್ಕೊಡೋದ ಕಣಜ್ಜಿ ಅಂತ ಅಂತಲ್ಲ ಒಯ್ದ ಒಯ್ದ್ರ ಮ್ಯಾಕೆ ಯಾಕೆ ಗಿಂಜಾಡಿ ನೀನು ನೋಡು, ಅವ್ನ ಸುದ್ದಿ ಮಾತ್ರ ಹೋಗ್ಬೇಡ ಕಣಪ್ಪ ನೀನು. ಹೆಂಗೋ ಚೆನ್ನಾಗಿದ್ದೀರಿ, ಹೆಂಗೆ ಚೆನ್ನಾಗಿ ಈಗ ಹೆಂಗಿದ್ರಿ ಹಂಗೆ ಹೆಂಗೆ ಇತ್ಕೊಂಡು ಹೋಗ್ಬೇಕು ಹಂಗೆ ಇತ್ಕೊಂಡು ಹೋಗು, ಅವಳ್ದ ಬುಟ್ಟಾಕು ನೋಡೋಕ್ಕಾಯ್ತದೆ.
ಬಿಡು ಅಂದರೆ ಹೆಂಗವ ಬಿಡಕ್ಕಾದದು, ಹೆಂಗೆ ಬಿಡಕ್ಕಾದದು? ನಮ್ಗೆ ಜನ್ಮ ತಡ್ದದ, ಎಲ್ಲಿ ಹೋಗಿದ್ದಾಳೆ, ಏನು ಕಷ್ಟಪಡ್ತಾ ಇದ್ದಾಳೆ ಏನೋ, ಎಲ್ಲಿ ಅಂತ ಹುಡ್ಕೋದು ಈಗ?
ಹಂಗೆ ಅನ್ಕೊಂಡೆ ಬಂದಿರೋದು ಎಲ್ಲಿ ಅಂತ ಹುಡ್ಕೋದು, ಎಲ್ಲಿ ಇದ್ದಾಳು ಅಂತ ಯಾರು ಗೊತ್ತು ಅಂತ ಫೋನ್ ನಂಬರ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾಳಂತಲ್ಲ, ಬೇರೆ ಸಿಮ್ ತಗೊಂಡಿದ್ದಾಳೆ ಹೆಂಗೋ.
ಹೋಗು, ಹಾಳ್ಗರಿ ಬಡ್ಡಿದ್ದು ಇದ್ರಿರ್ಲಿ ಸತ್ರು ಸಾಯ್ಲಿ ತಾಗೆ, ನಮ್ಮನಾಗ ಒಟ್ಟಿಗೆ ನೆಮ್ಮದಿ ಕೊಡಕ್ಕಿಲ್ಲ ಬಿಡು. ಕಣ್ಣು ಮುಂದ್ಗಡೆ ಹಾಳ್ಗರಿ ನಮ್ಗೆ ಸಾವು ಬಂದ್ಬಿಟ್ರೆ ನೆಮ್ಮದಿ ತಾಗೆ.
ಯಾಕಂಗಂದಿಯೇ, ಯಾಕ್ಲಂಗಂದಿಯೇ ನೀನು? ನಿನ್ಗೇನ್ಲ ಓದ್ಕೊಂಡಿರೋದು, ನೀನು ಇರ್ತಿಗೆ ಓದ್ಕೊಂಡಿತ್ತ? ನಿಮ್ಮ ಅವ್ರು ಯಾರಿಗೂ ಕೊಲೆಗೆ ಹಳೆ ಕೊಲೆ ಯಾರಿಗೂ ಕೊಟ್ಟಿಲ್ಲ, ಅವ್ರವ್ರ ತಿಕ್ಕ ಹೆಚ್ಕೊಂಡು ಅವ್ರು ಮಾಡ್ಕೊಂಡಿರೋದು ಅಷ್ಟೇ. ಸುಮ್ಮನೆ ಮಾತಾಡ್ಬೇಡ ನೀನು ಮಗ, ಹೇಳ್ತಾನೆ ಕೇಳ್ಕೊ, ಸುಮ್ಮ ಬಾಯಿ ಮುಚ್ಕೊಂಡಿರೋ ನೀನು. ಟೈಮ್ ಅವ್ರಿಗೆ ಆಚಾರ ಏನಿತ್ತು, ಓಹ್ ಆಯಿತು ಹೋಯ್ತು, ಇನ್ನೇನು ಮಾಡಂಗಿಲ್ಲ ಅದು, ನೀನು ಅವ್ರ ಸುಮ್ಮನೆ ಏನು ಕೇಳಕ್ಕೆ ಹೋಗ್ಬೇಡ.
ಅವ ಸುಮ್ಮನಿರವ ಉಂಕತೆ. ಅಲ್ಲ ಕಣವ, ಇವನು ಬಂದಾದ್ಮೇಲೆ ವಿಷಯ ಹೇಳ್ಬೋದಾಗಿತ್ತ ನಮಗೆ, ಈ ಥರ ಈ ಥರ ಅದು ಹೆಂಗವ ಅವ್ನ ಜನ್ಮ ಆಯಿತು. ನನ್ನ ತಂಗಿ ಮಗಿನ ಕಟ್ಕೊಂಡು ಏನು ಮಾಡ್ತಿದ್ದಾಳೋ ಏನು ಅಂತಂದ್ಬಿಟ್ಟು ಅದು ಹೆಂಗಿತ್ತು ಜನ್ಮ ಅಂತ ಅದನ್ನೇ ಯೋಚನೆ ಮಾಡ್ತೇವೆ.
ಅವತ್ತೇ ಹೇಳ್ದಂತ ಹೇಳಿ ನಾನು, ಅವತ್ತು ಬಂದ ತಕ್ಷಣ ಹೇಳ್ದಕ್ಕಲ್ಲ, ಹೇಳ್ತೀನಿ ಕೇಳ್ಕೊ, ತಪ್ಪು ನಂದೇ ಅನ್ಕೋಬೇಕಾರೆ. ನೀನು ಬಿದ್ದಿದೆ ಎದಲ್ದ ನಿಮ್ಮ ಯಾಕೆ ತಿರ್ಗಾ ಏನಾದ್ರು ಕೊರ್ಗೆ ಕೊರ್ಗೆ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟ ನನ್ನ ಮಗ, ಹೇಳ್ಬೇಡಕಲ್ಲ ಅಂತ ನಾನೇ ಹೇಳ್ದಂಗೆ ಇದು ಮಾಡಿದ್ದು ಹೊರ್ತು ಅವೈದ ಹೇಳ್ತೀನಿ ಅಂತ ಅವತ್ತೇ ಅಂತು. ಅದು ಹೇಳ್ತೀನಿ ನಾಳೆ ದಿವ್ಸಕ್ಕೆ ಗೊತ್ತಾದ್ರೂ ಅಪ್ಪ ತಪ್ಪು ತಿಳ್ಕತ್ತ ನನ್ನ ಬಗ್ಗೆ, ನಾನು ಹೇಳ್ಬಿಡ್ತೀನಿ ನಾನು ಅಂದ್ಬಿಟ್ಟು ಹೇಳ್ತು. ಹೇಳಿದ್ಕೆ ನಾನೇ ಹಂಗಂದೆ ಸರಿಯಾ, ಎಲ್ಲಾನು ನನಗೆ ಗೊತ್ತು ನಂಗೆ ಮಾತಾಡ್ಬೇಡ ನೀನು, ಹೇಳೋದನ್ನ ಹೊಸಿ ಅರ್ಥ ಮಾಡ್ಕೊ. ಹೋದ್ರೆ ಹೋಯ್ತಾಳೆ ಹೋಗ್ತೀಗ ಹೆಚ್ಕೊಂಡು ಹೋದ್ರೆ ಹೋಯ್ತಾಳೆ ಹೋಲ, ಗ್ಯಾರಂಟಿ ತಿಲ್ವಲ್ಲ, ಗ್ಯಾರಂಟಿ ತಿಲ್ವಾ? ಹಾಂ ಬಂದು ಜೊತೆಗೆ ಬಂದು ನಮ್ಮ ಅಜ್ಜಿಯೋ ನಮ್ಮ ಅಪ್ಪನೋ ನಮ್ಮ ಅತ್ತಿಗೆಯೋ ನಮ್ಮ ಅಣ್ಣನೋ ಮಾತಾಡ್ಕೊಂಡು ಚೆನ್ನಾಗಿರೋದ. ಇಷ್ಟೆಲ್ಲ ಆದಮೇಲೆ ಇನ್ನೂ ದ್ವೇಷ ಸಾಧಿಸ್ಕೊಂಡು ಕುತ್ಕೊಂಡ್ರೆ ನಮಗೆ ಸರಿ ಬರೋಕಿಲ್ಲ ಅನ್ಕೊಂಡು ಬುದ್ಧಿ ತಗೊಂಡ್ ಬರೋಳು ಅವಳು, ದುರ್ಬುದ್ಧಿ ಕಲ್ತಿರೋದು ಗೊತ್ತಾ?
ಹೋಗೋದೇನು ಭಾಗ ನೋಡೋಕೆ ಹೋಗಿ.
ಅವ್ವ ಅವ್ವ, ಹಲೋ, ಹೇಳಪ್ಪ, ಎಲ್ಲಿದ್ದಿಲ್ಲ? ಯಾಕೆ ಈಗ ಊರಿಗೆ ಹೋಯ್ತಾನೆ? ಮಗಿ ನೋಡಂಗಾಗಿತ್ತು, ಅತ್ತಿ ನೋಡ್ಕೊಬರೋದಂತ ಹೋಯ್ತಾನೆ ಕಣಪ್ಪ. ಕಣಪ್ಪ, ನಿನ್ನ ಮಗಿ ನೋಡುವಂಗೆ ನಿನ್ಗೆ ಆಯ್ತದೆ, ನೀನು ತಂದೆ ಆಗಿದೆಯಲ್ಲ ಅದಕ್ಕೆ. ನನ್ನ ಮಗಳನ್ನ ನಾನು ನೋಡಂಗಿಲ್ಲ, ನನ್ನ ಮಗಳ ಬಗ್ಗೆ ನಾನು ತಿಳ್ಕೊಳಂಗಿಲ್ಲ ಅಲ್ವಾ? ಅಪ್ಪ, ಏನು ಮಾತಾಡ್ತಾ ಇದೀಯಪ್ಪ ನೀನು? ಏನು ಮಾತಾಡ್ತಾ ಇದ್ದೀ? ಏನು ಮಾತಾಡಲ್ಲ, ಇರೋದನ್ನೇ ಮಾತಾಡ್ತಿರೋದು ಕಲ. ಎಲ್ಲ ನಿಖಿತ ಎಲ್ಲಿದಳ್ಳ ಅಲ್ಲಿ? ಆ ಬೋಧಿ ಆಡಿ ಕಳ್ಸುದು ಕಣಪ್ಪ ಹೋಗಿದ್ಕೆ ಅಂತ ಅಂದ್ಬಿಟ್ಟು ಬೊಗಳ್ದಲ್ಲ, ಈಗ ಎಲ್ಲಿದ್ದಾಳು ಹೇಳು? ಏ, ನೀನು ಹೋಗಿದ್ದ? ಯಾಕೋ ಜೀವ ತಡಿಸಿತ್ತಿಲ್ಲ ಅಂತ ಹೋಗಿ ನೋಡ್ಕೊಬರ್ತಂತ ಹೋದ್ರೆ ಅಲ್ಲಿ ನೋಡಿದ್ರೆ ನಿಮ್ಮ ಮಗನ ಕೈಲಿ ಹೇಳ್ದ್ವಲ್ಲ ಅವತ್ತೇ ನಾವು ಅಂತ ಓನರಮ್ಮ ಅಂತಾಳೆ. ಅವ್ಳು ಖಾಲಿ ಮಾಡ್ಕೊಂಡು ಓದಿಸ್ಲೇ ಹೋಗಿದ್ದತ್ತಲ್ಲ ನೀನು, ಯಾಕೆ ನಮ್ಗೆ ಹೇಳಿಲ್ಲ ನೀನು ಖಾಲಿ ಮಾಡ್ಕೊಂಡು ಹೋಗಲ್ಲ ಅಂದ್ಬಿಟ್ಟು? ಲೋ, ತಿರ್ಗಾ ಮಾತಾಡ್ಬೇಡ ರೀಸ, ಹೇಳ್ಬೇಕಾಗಿತ್ತು ಕಲ ನೀನು. ಹೇಳುವೆ ನೀನು, ಅಪ್ಪ ಹಿಂಗೆ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾಳಂತೆ ಕಣಪ್ಪ ಅಂದ್ಬಿಟ್ಟು ಒಂದು ಮಾತಾ ಹೇಳಷ್ಟಿತ್ತಿಲ್ವಾ? ಅಪ್ಪ ಹೇಳೋದ ಕಡೆ ನಾನು ಬಂದಿದ್ದು. ಅಜ್ಜಿ ಬೇಡ ಕಣಪ್ಪ, ಇವನು ಬೇಜಾರಲ್ಲ, ಅದೇ ಅವ್ನ ಸುದ್ದಿ ಏನು ಹೇಳಕ್ಕೆ ಹೋಗ್ಬೇಡ, ನೀವು ಸುಮ್ಕಿರೋ ಅಂತ ಅಜ್ಜಿ ಸುಮ್ಮನೆ ಇರ್ಸಿದ್ದು. ಕೇಳು ಬೇಕಾದ್ರೆ ಅಜ್ಜಿಗೆ ಕೇಳು ಅಜ್ಜಿನೇ, ನಾನು ಸುಳ್ಳು ಹೇಳಕ್ಕೆ ಅಜ್ಜಿನೇ ಬೇಡ ಅಂದಿದ್ದು ಹೇಳ್ಬೇಡ. ನಿಮ್ಮಪ್ಪ ಚಿಂತೆ ಮಾಡ್ಕೊಂಡು ಊಟನ ಬಿಟ್ಬಿಟ್ಟು ಮನೆಗವನೇ, ಇದನ್ನು ಮನ್ಸು ಕಟ್ಟಿಸ್ಕೊಂಡು ಇನ್ನೂ ಚಿಂತೆ ಜಾಸ್ತಿ ಮಾಡ್ತಾನೆ ಅಂತ ಹೇಳಿದ್ದು ಅಜ್ಜಿ. ನನಗೆ ನಾನು ಕೊಟ್ಟಿರೋ ಕತೆ ಇದ್ದೀನಿ ನೀನಪ್ಪ. ಹಾಂ, ಹೇಳ, ಏನೋ ಮಿಕ್ ಮಿಕ್ ಮೇಲೆ ಮಾತಾಡ್ತಾ ಇದ್ದಿಲ್ಲ, ಹೊರ್ಕೋತಿದ್ದಿ ಅಂತಿದ್ದಿ ತಿನ್ನೇನಪ್ಪ ಮತ್ತೆ ಹಿಂಗೆ ಹಿಂದೆ ಮುಂದೆ ಗೊತ್ತಿಲ್ದಾನೆ ಮಾತಾಡ್ತೀಯ ನೀನು? ಅಂಕಲ, ನಿಮ್ಮ ಮಕ್ಕಳು ನಿಮ್ಗೆ ಹೆಚ್ಚು ನೋಡು. ಈಗ ನೆನ್ನೆ ಮನೆ ಹುಟ್ಟಿರೋ ಮಗಿನ ನೀನು ನೋಡೋಕ್ಕೆ ಮೂರು ಮೂರು ದಿವಸಕ್ಕೂ ಹೋಯ್ತೀಯೇ. ನನ್ನ ಮಗಳನ್ನ ನನಗೆ ಹಂಗನ್ಸಕ್ಕಿಲ್ವಾ? ಏನೋ ತಪ್ಪು ಮಾಡಿರ್ಬೋದು, ನಾನು ಯಾರು ಮಾಡ್ಬಾರ್ದು ತಪ್ಪು ಮಾಡಿಲ್ಲ ಹೆಣ್ಣು. ಈಗ ಶಿಕ್ಷೆ ಅನುಭವಿಸ್ತಾ ಕೂತದಲ್ಲ, ಏನು ಮಾಡ್ಬೇಕಲ್ಲ, ಏನು ಮಾಡ್ಬೇಕು ಹೇಳು? ಅಪ್ಪ ನೋಡು, ಅವತ್ತು ನಾನು ಓದಾಗ ಇತ್ತಿತ್ತಿಲ್ಲ, ನನಗೆ ಬೇಕಾಗಿಲ್ಲ, ಅವಳಿಂದನೂ ನಮಗೆ ಕಿರೀಟಕ್ಕೆ ಸಿಕ್ಕಿಲ್ಲ. ನಿನಗೆ ಬೇಕು ತಾನೇ ಹೋಗಿ ನಿನ್ನ ಮಗಳ ಹುಡ್ಕೊ ನೀನು, ಸುಮ್ಮನೆ ನಾನು ಕೋಪ ಬರ್ಸ್ಬೇಡ ನೀನು. ನನಗೆ ಗೊತ್ತು ಬಿಡ್ಲ, ನನ್ನ ಮಗಳನ್ನ ನಾನು ಹುಡ್ಕಕ್ಕೆ ಗೊತ್ತು, ತಡ್ಕಕ್ಕೂ ಗೊತ್ತು, ಕತೆ ಕರ್ಕೊಬರಕ್ಕೂ ಗೊತ್ತು. ನನ್ನ ಮಗಳು ಯಾಕೆ ಅಲ್ಲಿಂದ ಅಲಿಬೇಕಲ್ಲ, ಏನು ಅವಳು ಹುಟ್ಟಿಲ್ವಾ ಬದುಕು ಬಾಳ್ಗೆ? ಓ ಹುಟ್ಲಿ ಬಿಡು, ಬೇಡ ಅಂತ ಯಾರಂದರು ಕೊಡು, ಎಲ್ಲ ನುಣ್ಗೆ ಬರ್ಕೊಡು, ನಾನು ಬೇಡ ಅಂದಿದ್ದ ನಿನಗೆ. ನೀನು ಬರ್ಕೊಡ್ಬೇಡ ಅಂತ ಯಾರಪ್ಪ ಹೇಳ್ದವರು? ಎಲ್ಲ ಇರೋದನ್ನು ಬರ್ಕೊಡಪ್ಪ, ನೀನು ಹೊಟ್ಟೆ ಉರಿ ಮಾಡಕ್ಕಿಲ್ಲಕತ್ ನಾನು, ನನಗೇನು ಹೊಟ್ಟೆ ಉರಿ ಇಲ್ಲ. ಅದು ಯಾ ಇರೋ ಬರೋದೆಲ್ಲ ಬರ್ಕೊಡು, ಪರವಾಗಿಲ್ಲ. ಏ ನಿಂಗೆ ಅಡಿಯೋ ಅಜ್ಜಿ ಹೇಳಿದ್ಕೆ ನಿನ್ನ ಅದು ನಿನ್ನ ಆರೋಗ್ಯ ದೃಷ್ಟಿಯಿಂದ ಅಷ್ಟೇ ನಾನು ಏನಿದೆ ವಿಷಯ ಅನ್ನೋದು ಬಿಟ್ರೆ ಇನ್ಯಾವ ದುರುದ್ದೇಶನೂ ಇಲ್ಲ ಕಣಪ್ಪ. ನಿಜವಾಗ್ಲೂ ಎತ್ತು ಏನು ಇಲ್ದ ಹೋದ್ರೆ ಮಾತಾಡೋದಂಗೆ ಸರಿಯಾದ ಬಿಡ್ರಪ್ಪ. ನಿಮ್ಮ ನಿಮ್ಮ ಬುದ್ಧಿ ನೀವು ತೋರಿಸ್ತೀರಿ ಅಂತ ಬಿಟ್ರಲ್ಲ. ಬುಡಿ ಬುಡಿ ಆಯಿತು. ನನ್ನ ಮಗಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಲಿ ಆಮೇಲೆ ಇರೋದಕ್ಕೆ ಬಿಡು. ಒಳೊಳಗೆ ಎಷ್ಟೆಷ್ಟು ವಿಷ ಮಡಿಕೊಂಡಿದ್ರಿ ಏನನ್ನ ಈಗ ಕಕ್ತಾ ಇದ್ರಿ ನೋಡು, ಒಂದಲ್ಲ ಒಂದಿವ್ಸ ಗೊತ್ತಾಗ್ಲೇಬೇಕಲ್ಲ ಸತ್ಯ ಅನ್ನೋದು. ಅಪ್ಪ ಸುಮ್ಮನೆ ಮುಡ್ಗುಡು ಫೋನ್ ನೀನು ನನಗೆ ಕಟ್ ಮಾಡಪ್ಪ ಸುಮ್ಮನೆ ನೀನು. ಕುಯ್ ಕುಯ್ ಕುಯ್. ನೋಪ ನನ್ನ ಮಕ್ಳ, ಹಾಂ ಫೋನ್ ಕಟ್ ಮಾಡೋದು ನೋಡು, ಫೋನ್ ಕಟ್ ಮಾಡೋದು ಹೆಂಗೆ ಮಾಡ್ತಾನೆ ಅಂತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.